ಒಳಮೀಸಲಾತಿಯ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶದ ಈ ವೇದಿಕೆಯಲ್ಲಿ ಹಾಸೀನರಾಗಿರುವಂಥ ಒಳ ಮೀಸಲಾತಿಯ ಹೋರಾಟಗಾರರೇ ಮಾದಿಗ ಮತ್ತು ಇನ್ನಿತರ ನನ್ನ ಸಮಾಜದ ಹಿರಿಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನನ್ನ ಮಾದಿಗ ಸಮಾಜದ ಒಡನಾಡಿಗಳೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಕಾರಣಕರ್ತರಾದಂಥ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರೇ ಹಾಗೂ ಅವರ ನೇತೃತ್ವದ ನನ್ನೆಲ್ಲ ಭೀಮಸೇನಾನಿಗಳ ಪಾದಗಳಿಗೆ ನಮಸ್ಕರಿಸುತ್ತ ಇವತ್ತು ಈ ಕಾರ್ಯಕ್ರಮ ಈಗಾಗಲೇ ಒಳ ಮೀಸಲಾತಿ ಬಗ್ಗೆ ಎಲ್ಲ ವಿಚಾರಗಳನ್ನು ಅರುಣ್ ಕುಮಾರ್ ಅವರು ನಾರಾಯಣ ನಾರ ಅವರು ಸುದೀರ್ಘವಾದಂಥ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚಿದ್ದಾರೆ ಪುನಃ ನಾನು ಆ ವಿಚಾರಗಳನ್ನು ಮಾತಾಡೋಕ್ಕೆ ಹೋಗಲ್ಲ ನಾನು ಒಂದು ಎರಡು ಮೂರು ನಿಮಿಷದಲ್ಲಿ ನನ್ನ ಅನಿಸಿಕೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಗೋಸ್ಕರ ಏನು ಮಾದಿಗರು ಎ ಬಿ ಸಿ ಡಿ ವರ್ಗೀಕರಣ ಆಗಬೇಕಂತ ಏನು ಹೋರಾಟ ಮಾಡಿದರು ಅವರೆಲ್ಲರ ಮಹನೀಯರಿಗೆ ನಾವೆಲ್ಲರೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲೇಬೇಕಾಗತ್ತೆ ಅದರ ಜೊತೆಗೆ ಈ ದಕ್ಷಿಣ ಭಾರತದಲ್ಲಿ ಮಾದಿಗ ಮೀಸಲಾತಿ ಹೋರಾಟಕ್ಕೋಸ್ಕರ ಎ ಬಿ ಸಿ ಡಿ ವರ್ಗೀಕರಣಕ್ಕೋಸ್ಕರ ಈ ದಕ್ಷಿಣ ಭಾರತಕ್ಕೆ ಈ ಹೋರಾಟದ ಕಿಚ್ಚನ್ನು ಹಚ್ಚಿದಂಥ ಅಣ್ಣ ಮಂದಕೃಷ್ಣ ಮಾದಿಗವರನ್ನು ಕೂಡ ನಾವು ಇವತ್ತು ನೆಲಲೇಬೇಕಾಗತ್ತೆ ಅವರ ನಿರಂತರವಾದಂಥ ಹೋರಾಟ ನಮ್ಮ ಕರ್ನಾಟಕದ ಮೇಲೆ ಅವರ ನೆರಳಿದೆ ಅದಕ್ಕೋಸ್ಕರ ಅವರನ್ನು ನೆನೆಯದೆ ಈ ಒಳ ಮೀಸಲಾತಿಯ ಯಾವುದೇ ವಿಚಾರಗಳನ್ನ ನಾವು ಮಾತಾಡಲಿಕ್ಕೆ ನಮಗೆ ನೈತಿಕ ಹಕ್ಕು ಇರಲಿ ಎಂಬ ಮಾತನ್ನು ಕೂಡ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದರ ಜೊತೆಗೆ ರಾಜಕಾರಣಿಗಳಿಗೂ ಮತ್ತು ಸಾಮಾನ್ಯ ನಮ್ಮ ಮಾವಿಗ ಸಮಾಜಕ್ಕೆ ಈ ರಾಜ್ಯದಲ್ಲಿ ಯಾರಿಂದ ಒಳ ಮೀಸಲಾತಿ ತಡೆಯಲಾಗುತ್ತಿತ್ತು ಯಾತಕ್ಕೋಸ್ಕರ ತಡೆಯಲಾಗುತ್ತಿತ್ತು ಅದಕ್ಕೆ ಮುಖ್ಯ ಕಾರಣ ಏನನ್ನೋದು ಮಾವಿಗ ರಾಜಕಾರಣಿಗಳಿಗೂ ಗೊತ್ತು ಇನ್ನಿತರ ರಾಜಕಾರಣಿಗಳಿಗೂ ಗೊತ್ತು ಈ ಸತ್ಯ ಎಲ್ಲ ಜನರಿಗೆ ಗೊತ್ತಿದೆ ಆದ್ರೆ ಇವತ್ತು ಬಲಿಪಶಿ ಆಗಿರುವಂತದ್ದು ಯಾರು ಅದು ನನ್ನ ಮಾದಿಗ ಸಮಾಜ ಮಾತ್ರ ಮಾದಿಗ ಸಮಾಜಕ್ಕೆ ಎಲ್ಲ ಸಮುದಾಯಗಳಿಂದ ಅನ್ಯಾಯ ಆಗಿದೆ ಇವತ್ತು ಒಂದು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಕಾಂಗ್ರೆಸ್ನ ವಿರುದ್ಧ ಮಾತಾಡಬೇಡ ಅಂತ ಹೇಳ್ತಾರೆ ನಾನು ಕೂಡ ಕಾಂಗ್ರೆಸ್ ನಾನೊಬ್ಬ ರಾಜ್ಯದ ಪ್ರತಿನಿಧಿ ನಾನು ಒಂದು ಪಕ್ಷದ ಪ್ರತಿನಿಧಿ ಇವತ್ತು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ನ ನಾಯಕರುಗಳು ಕಾಂಗ್ರೆಸ್ನ ವಿರುದ್ಧ ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಮಾತಾಡಿಲ್ಲ ಹೇಳಿ ಬಿ ಕೆ ಹರಿಪ್ರಸಾದ್ ಅವರು ಮಾತಾಡಿಲ್ವ ಬಿ ಆರ್ ಪಾಟೀಲ್ ಅವರು ಮಾತಾಡಿಲ್ವಾ ಇನ್ನಿತರ ಎಷ್ಟು ಜನರು ಬೇಕು ನಿಮಗೆ ಮತ್ತೆ ನಮ್ಮ ರಾಜಣ್ಣ ಅವರು ಮಾತಾಡಿಲ್ವಾ ಮತ್ತೆ ಅವರೆಲ್ಲರೂ ಕಾಂಗ್ರೆಸ್ ಅಲ್ವಾ ಅರೇ ಅವರೆಲ್ಲರೂ ಪಕ್ಷದ ವಿರುದ್ಧ ಆಗಲಿ ಪ್ರಶ್ನೆ ಮಾಡುವಂಥದ್ದನ್ನ ಅವ್ರು ಮಾಡ್ತಾ ಇದ್ರೆ ಮತ್ತು ಕಾಂಗ್ರೆಸ್ನಲ್ಲಿರುವಂತಹ ನೀವುಗಳು ಮಾಡ್ತಿರೋದೇನು ನಿಮಗೇನು ಬ್ಯಾನೆ ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಬ್ಯಾನೆ ಮಾದಿಗರ ಕೇಳೋದಕ್ಕೋಸ್ಕರ ಕೇಳೋದೇನು ಬ್ಯಾನೆ ಮತ್ತೆ ಅವರು ಮಂತ್ರಿಗಳಿದ್ದಾರೆ ಬಸವರಾಜ ರಾರೆಡ್ಡು ಕೂಡ ಈ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿದರು ಮತ್ತೆ ಅವರು ಏನಾಗಿದೆ ಅವರು ಹುದ್ದೆಗಳನ್ನು ಕಳ್ಕೊಂಡ್ರೆ ಮಂತ್ರಿಗಿರಿಯನ್ನು ಮತ್ತೆ ಇಲ್ಲಿರುವಂತ ನಮ್ಮ ಕಾಂಗ್ರೆಸ್ನಲ್ಲಿರುವಂತಹ ರಾಜಕಾರಣಿಗಳನ್ನ ಇಲ್ಲಿರುವಂತಹ ಮಿನಿಸ್ಟರ್ಗಳನ್ನ ಇಲ್ಲಿರುವಂತಹ ನಿಗಮ ಮಂಡಳಿಯ ಅಧ್ಯಕ್ಷರುಗಳನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ನೀವು ಕಾಂಗ್ರೆಸ್ ನಲ್ಲಿ ಇದ್ದುಕೊಂಡು ಮಾದಿಗರ ಹಕ್ಕನ್ನ ಕೇಳುವಂತ ಕೆಲಸ ನಿಮ್ಮಿಂದ ಆಗ್ಬೇಕಾಗಿತ್ತು ನೀವು ಅಲ್ಲಿ ಕೂತಿರುವುದು ಮಾದಿಗರ ಮಾದಿಗರ ಆಶ್ರಯದಿಂದ ಮಾತ್ರ ನೀವು ಅಲ್ಲಿ ಕೂತ್ಕೊಳ್ಳಕ್ಕೆ ಸಾಧ್ಯತೆ ಆಗಿದೆ ಈ ಪ್ರಶ್ನೆಯನ್ನ ನಾವು ಇವತ್ತು ಕೇಳ್ತಾ ಇದ್ದೇವೆ ನಾನು ಕಾಂಗ್ರೆಸ್ ನಲ್ಲಿ ಇವತ್ತು ಕಿತ್ತೋಗಾರ ನಾವು ಹಿಂದಿನ ಸಭೆಯಲ್ಲಿ ಕೂಡ ಹೇಳ್ತೀನಿ ನನ್ನನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರೆ ಪರವಾಗಿಲ್ಲ ನನಗೆ ಸಮಾಜ ಮುಖ್ಯ ಮಾದಿಗ ಸಮಾಜ ಮುಖ್ಯ ಮಾದಿಗ ಸಮಾಜ ಇದ್ರೆ ನನ್ನ ಬದುಕು ಮಾದಿಗ ಸಮಾಜ ಇದ್ರೆ ನನ್ನ ರಾಜಕೀಯ ಮಾದಿಗ ಸಮಾಜ ಇದ್ರೆ ನನ್ನ ಅಂತಸ್ತು ಸ್ಟೇಟಸ್ ನೀವೆಲ್ಲವೂ ಹೋಗಿರಂತದ್ದು ರಿಸರ್ವೇಶನ್ ತೆಗೆದುಕೊಂಡು ರಾಜಕಾರಣ ಮಾಡ್ತಾ ಇದ್ರಿ ಮತ್ತೆ ಬಲಿಪಶಿ ಆಗಿರುವಂತಹ ಮಾದಿಗರ ಬಗ್ಗೆ ರಿಸರ್ವೇಷನ್ ಇಂಟರ್ನಲ್ ರಿಸರ್ವೇಶನ್ ಕೊಡೋದಕ್ಕೋಸ್ಕರ ನೀವು ಧ್ವನಿ ಎತ್ತಲ್ಲ ಅಂತಂದ್ರೆ ಧ್ವನಿ ಎತ್ತವ್ರೆ ನೀವು ಅಪರಾಧಿಗಳಂತ ಏನ್ ಹೇಳ್ತಾ ಇದ್ರಲ್ಲ ನಿಮಗೊಂದು ಧಿಕ್ಕಾರ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇವತ್ತು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಈ ರಾಜ್ಯದಲ್ಲಿ ಭಾಸ್ಕರ್ ಪ್ರಸಾದ್ ಅವರ ಈ ತಂಡ ಭೀಮಸೇನಾದಿಗಳು ಅವ್ರ ಮನೆಗೋಸ್ಕರ ಏನಾದರೂ ಹೋರಾಟ ಮಾಡ್ತಾ ಇದ್ದಾರ ಅವರ ಬದುಕಿಗೋಸ್ಕರ ಏನಾದರೂ ಹೋರಾಟ ಮಾಡ್ತಾ ಇದ್ದಾರ ಅಥವಾ ಯಾವುದಾದ್ರೂ ರಾಜಕಾರಣದ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದ್ರ ಇಲ್ಲ ಸುಮಾರು ಮೂರು ತಿಂಗಳಿನಿಂದ ಭಾಸ್ಕರ ಪ್ರಸಾದ್ ಅವರು ಮತ್ತು ಭೀಮಸೇನಾರಿಗಳು ತಮ್ಮ ಹೆಂಡ್ರ ಮಕ್ಕಳ ತಂದೆ ತಾಯಿಗಳನ್ನ ಎಲ್ಲರನ್ನು ಬಿಟ್ಟು ಹಗಲು ರಾತ್ರಿ ಈ ಸಮಾಜಕ್ಕೋಸ್ಕರ ನಾವೇನಾದರೂ ಕೊಡಿ ಕೊಡಬೇಕು ಯಾರಾದರೂ ಒಬ್ಬರು ಒಬ್ರು ಆಗಲೇಬೇಕು ಯಾರಾದರೂ ಒಬ್ಬರು ಈ ಹೋರಾಟದ ಆದಿಯಲ್ಲಿ ಹೆಜ್ಜೆಗಳನ್ನು ಆಗಬೇಕು ಅಂತ ಹೆಜ್ಜೆಗಳನ್ನಿಡುವಂತ ನಿಟ್ಟಿನಲ್ಲಿ ಅವರಿಂದ ಈ ರಾಜ್ಯಕ್ಕೆ ದೊಡ್ಡ ಕೊಡುಗೆ ಆಗಿದೆ ಏನು ಅದು ಕೊಡುಗೆ ಇವತ್ತೇಳು ಈ ರಾಜ್ಯದಲ್ಲಿ ಮಾದಿಗರು ತಮ್ಮನ್ನ ಮಾದಿಗಂತ ಹೇಳಕ್ಕೆ ಇಷ್ಟಪಡ್ತಿರಲಿಲ್ಲ ಈ ಭಾಗದಲ್ಲಿ ಅದು ಮೈಸೂರು ಚಾಮರಾಜನಗರ ಹಾಸನ ಬೆಂಗಳೂರು ರಾಮನಗರ ಈ ಭಾಗದಲ್ಲಿ ನಾನು ಮಾದಿಗಂತ ಹೇಳ್ಕೊಳ್ಳಾರ್ದೆ ಮಾದಿಗ ಇದ್ರು ಕೂಡ ಹೇಳಿ ಏಕೆ ಅಂತ ಹೇಳ್ಕೊಂಡು ಇನ್ನೊಬ್ಬರ ಗುಲಾಮರಾಗಿದ್ರಲ್ಲ ಅವ್ರನ್ನ ಗುಲಾಬಿರಾಗಿ ತರಿದ್ರಲ್ಲ ಅವ್ರನ್ನ ಧಿಕ್ಕರಿಸಿ ನಾನು ಮಾದಿಗೆಂಬ ಎಂಬ ಸಖವನ್ನು ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಈ ಬೀ ಬಸೇರಾಣಿಗಳ ತಂಡೆಬ್ಬ ಮಾತಲ್ಲೂ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವತ್ತು ನೀವು ಚಾಮರಾಜನಲ್ಲಿ ನೋಡಬಹುದು ಮೈಸೂರಲ್ಲಿ ನೋಡಬಹುದು ನನ್ನ ಮಾದಿಗ ಸಮಾಜ ಇನ್ನೊಂದು ಸಮಾಜದ ಮುಂದೆ ಹಾಲು ಕುಡಿಯಕ್ಕೆ ಆಗ್ತಾ ಇಲ್ಲ ಚಹಾ ಕುಡಿಯಕ್ಕೆ ಆಗಬಾರ್ದು ಅವ್ರು ಚಹಾ ಕುಡಿಬಾರದು ಅವ್ರ ಎದುರುಗಡೆ ನಿಂತು ಇಂಥ ಪರಿಸ್ಥಿತಿ ಎಲ್ಲಿದೆ ಸಾಂಬ್ರ ನಗರದಲ್ಲಿದೆ ಮೈಸೂರಲ್ಲಿದೆ ರಾಮನಗರದಲ್ಲಿದೆ ಹಾಸನದಲ್ಲಿದೆ ಬೆಂಗಳೂರು ಸುತ್ತಮುತ್ತಲಿದೆ ಮತ್ತೆ ಇದೆಲ್ಲ ಧಿಕ್ಕರಿಸಿ ನಾವು ನಿಮ್ದು ಜೊತೆಗಿದ್ದೀವಿ ನಾವು ನಿಮಗೆ ಶಕ್ತಿ ಕೊಡ್ತೀವಿ ಈ ರಾಜ್ಯದಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷ ಜನರು ಬಾದಿಗಿರ್ತೀವಿ ನಾವು ನಿಮ್ಮ ಸಹಕಾರವನ್ನು ಕೊಟ್ಟು ನಿಮ್ಮನ್ನು ಮಾದಿಗರ ಕುಲದೈವ ಅಂತ ನಾವು ಎಂಬ ಸತ್ಯವನ್ನ ನಿಜಾಂಶವನ್ನ ಅಥವಾ ಧೈರ್ಯವನ್ನು ಕೊಟ್ಟಂತವರು ಈ ರಾಜ್ಯದಲ್ಲಿ ಈ ದಿನಗಳಲ್ಲಿ ಯಾರಾದರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಭೀಮ ಸೇನಾರಿಗಳು ಎಂಬ ಮಾತನ್ನ ಯಾರು ಬರೆಯೋಕ್ಕೆ ಸಾಧ್ಯ ಇಲ್ಲ ಎಂಬ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ ಅದರ ಜೊತೆಗೆ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಆಚರಣೆ ಎಲ್ಲರೂ ಯೋಚನೆ ಮಾಡಬೇಕು ತ್ಯಾಗಜೀವಿ ತನ್ನನ್ನು ತಾನು ಸುಟ್ಟುಕೊಂಡು ಅಂದ್ರೆ ಒಬ್ಬ ಬೇಡದ ಬತ್ತಿಯಂತೆ ಈ ರಾಜ್ಯಕ್ಕೆ ದಲಿತ ಸಂಘರ್ಷ ಸಮಿತಿಯ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿಯಲ್ಲಿ ಹುಟ್ಟಾಕಂತ ಸಂಸ್ಥಾಪಕ ಯಾರಾದ್ರೂ ಇದ್ರೆ ಈ ರಾಜ್ಯಕ್ಕೆ ಬೇಕನ್ನು ಕೊಟ್ಟರು ಯಾರಾದ್ರೂ ಇದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದೀನಿ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಲ್ಲಂದ್ರೆ ನೀವು ಊಹೆ ಮಾಡಬಹುದು ಈ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಅಡಿಯಲ್ಲಿ ಬರೆದಂತವ್ರು ಸಂಗತಿ ಸಂಸ್ಥೆಯಲ್ಲಿ ಲೀಡರ್ಗಳಾಗಿದ್ದಂತವ್ರು ಪ್ರೊಫೆಸರ್ ಕೃಷ್ಣಪ್ಪ ಅವರ ಹಿಂಬದಿಗೆ ತಳ್ಳಿ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಆ ಸರ್ಕಾರ ಎಂ ಎಲ್ ಸಿಗಳಾಗುವುದು ದಿಗಮಂಡಿಗಳು ಆಗುದು ಮತ್ತೊಮ್ಮೆ ಎಂ ಎಲ್ ಸಿಗಳಾಗುವುದು ಎಂ ಎಲ್ ಎದು ಇವರೆಲ್ಲರೂ ಬಂದಿರುವಂತದ್ದು ಬಿ ಕೃಷ್ಣಪ್ಪ ಅವರ ಕೃಪಾ ಕಟಾಕ್ಷ ಇಂದಿನವರು ಮತ್ತು ಇವತ್ತಿನವರು ಈ ಸತ್ಯನ ಯಾವನಾದರೂ ಅಂತ ಹೇಳಂತ ತಾಕತ್ತಿದ್ರೆ ನಮ್ಮ ಮುಂದೆ ಬರಲ ನಮ್ಗೆ ಗೊತ್ತಿದೆ ನಾವು ಕೂಡ ಬಿ ಕೃಷ್ಣಪ್ಪ ಅವರ ಜೊತೆ ಜೊತೆಯಾಗಿ ಆಗಿ ನಡೆದಂತವ್ರು ನಾವು ಅವ್ರ ಜೊತೆಗೆ ಆ ಕಾಲದಲ್ಲೆ ಅವ್ರಿಗೆ ಹೇಳ್ತೀವಿ ಏ ಅಲ್ಲ ಕಡೆ ಬೈತಾ ಮಾತಾಡಬಾರ ಕೊನೆ ಕೊಲೆಗೆಲ್ಲೇ ಅವರಿಗೆ ಅರ್ಥ ಆಯ್ತು ಅದಕ್ಕೋಸ್ಕರ ಈ ರಾಜ್ಯದಲ್ಲಿ ಮಾದಿಗರು ದಲಿತ ಸಂಘ ಸಂಸ್ಥೆಯನ್ನು ಒತ್ತುಗಂಡು ತಿರುಗಾಡಂತವ್ರು ಮಾದಿಗರು ಈ ರಾಜ್ಯದಲ್ಲಿ ಅಂಬೇಡ್ಕರ್ ಅವ್ರನ್ನ ಒತ್ತುಗಂಡು ತಿರುಗಾಡಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾರಂತ ಗೊತ್ತಿರಲ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವ್ರನ್ನ ಪರಿಚಯಿಸಿತ್ತು ಮಾದಿಗಿರಿ ಬರುತ್ತು ಇಂದಾವ ಜಾತಿಯವರಲ್ಲಂಬ ಮಾತನ್ನು ಕೂಡ ಹೇಳ್ತಾ ಇದ್ರಿ ಅದಕ್ಕೋಸ್ಕರ ಅದಕ್ಕೋಸ್ಕರ ಏನು ಇವತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ಯಾರ್ಯಾರು ಸತ್ತಿದ್ದಾರೆ ಅವರೆಲ್ಲರೂ ಮಾದಿಗರೆ ಹೋರಾಟಗಾರ ಯಾರ್ಯಾರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ ಈ ರಾಜ್ಯದಲ್ಲೇ ಅದು ಎಲ್ಲರೂ ಮಾದಿಗರೇ ಬಟ್ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಇವತ್ತು ಮಾದಿಗರು ತಮಗೋಸ್ಕರ ಏನನ್ನು ವರ್ಷಗಳಿಂದ ಸುಮಾರು ಎಪ್ಪತ್ತೊಂಬತ್ತು ಎಂಬತ್ತರಿಂದ ಸಂಘರ್ಷ ಸಮಿತಿಯನ್ನ ಕಟ್ಟಿ ಬೆಳೆಸಿ ಈ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕಂದ್ರೆ ಈ ತರ ಹೋರಾಟ ಆಗಲೇಬೇಕೆಂಬ ಸಂದೇಶವನ್ನು ಕೊಟ್ಟಂತವರು ಯಾರಾದರೂ ಇದ್ರೆ ಈ ರಾಜ್ಯದಲ್ಲೇ ಅದು ಮಾದಿಗರು ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದಕ್ಕೋಸ್ಕರ ಇವತ್ತು ದಲಿತ ಸಂಘರ್ಷ ಸಮಿತಿಯಲ್ಲಿ ಬೆಳೆದಿದ್ದೀರಿ ಲೆಫ್ಟ್ ಇಷ್ಟು ರೈಟ್ ಇಷ್ಟು ಫ್ರಂಟ್ ಯಾವುದಿಲ್ಲ ರೀ ನಿಮ್ಗೆ ನಿಮಗೆ ಬೇಕಾಗಿರೋದು ಅಧಿಕಾರ ನಿಮಗೆ ಬೇಕಾಗಿರೋದು ಗುಲಾಮಗಿರಿಯ ರಾಜಕಾರಣ ನಿಮಗೆ ಬೇಕಾಗಿರೋದು ನಿಗಮ ಮಂಡಳ ರಾಜಕಾರಣ ಇವತ್ತು ಮಾದಿಗರ ಪಾಡಲ್ಲಿ ಎಷ್ಟು ಜನ ಕಾಂಗ್ರೆಸ್ನವರು ಇದ್ರಿ ಇಲ್ಲಿ ಎಷ್ಟು ಜನ ಲೀಡರ್ಗಳು ತಾಕತ್ತಿಲ್ಲ ಮಾದಿಗರ ಬಗ್ಗೆ ಕೇಳೋಕೋಸ್ಕರ ಮಾದಿಗರ ಹಕ್ಕನ್ನ ಪಡಿತೀವಿ ಕೊಡ್ಬೇಕಲ್ಲ ಒಂದು ಶಬ್ದ ಹೇಳಕ್ಕೆ ನಿಮಗೆ ಇವತ್ತು ಆಗ್ತಾ ಇಲ್ಲ ಅದಕ್ಕೋಸ್ಕರ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಏನು ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಇಟ್ಟುಕೊಂಡು ಇವತ್ತೇನು ಹೋರಾಟ ಮಾಡಿದ್ರಿ ಯಾವ ಪುಣ್ಯಾತ್ಮನಾದರೂ ಎ ಬಿ ಸಿ ಡಿ ವರ್ಗೀಕರಣದ ಬಗ್ಗೆ ಎಂದಾದರೂ ಮಾತಾಡಿದ್ದಾರೆ ಯಾವೊಬ್ಬ ರಾಜ್ಯ ಸಂಚಾಲಕರಂತ ಹಲವಾರು ಜನರು ಇದ್ದಾರೆ ನನಗೆ ಕಾಲತರ ತರದ ಬಾಲಕೃಷ್ಣ ಅವರು ಮತ್ತು ನಮ್ಮ ಮೂರ್ತಿಯವ್ರ ಜೊತೆಗೆ ಬಂದಿದ್ದು ಬಿಟ್ಟರೆ ನನಗಂತ ಯಾರು ಕಾಣ್ತಿಲ್ಲ ಬಾದಿಗರು ಎಷ್ಟು ಜನ ನಾಯಕರಿದ್ದರು ಎಷ್ಟಿಲ್ಲ ನೀವು ನಮ್ಮ ಚಕ್ರವರ್ತಿ ಅವರು ಇದ್ದಾರೆ ಅಲ್ಲ ಇದನ್ನು ಬಹಳ ಸೂಕ್ಷ್ಮವಾಗಿ ಪರಿಗಣನೆ ಮಾಡಬೇಕು ನಿಮ್ಮನ್ನ ಸಂಚಾಲಕ ಮಾಡುದು ನಿಮಗೆ ಗೊತ್ತಿರಲಿ ಒಂದು ಮಾತನ್ನು ಹೇಳ್ಬಿಡ್ತು ಕೊನೆಯದಾಗಿ ಈ ರಾಜ್ಯದಲ್ಲಿ ಒಂದು ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ಅಥವಾ ನಲವತ್ತು ವರ್ಷಗಳ ಹಿಂದೆ ಮಾದಿಗರನ್ನ ರಾಜ್ಯ ಸಂಚಾಲಕರು ಮಾಡೋದಕ್ಕೋಸ್ಕರಲ್ಲೇ ಹೋರಾಟ ಆಗ್ತಾ ಇತ್ತು ಗುರುಮೂರ್ತಿ ಅವ್ರಿಗೆ ಗೊತ್ತಿರ್ಬೇಕು ನಿಮಗೆ ನಾವೆಲ್ಲರೂ ಕೃಷ್ಣಪ್ಪ ಅವ್ರಿಗೆ ಬೈತಾ ಈಗ ಏನ್ ಸರ್ ಏನು ಮಾತಾಡ್ತಾ ಇದ್ದೀರಿ ನೀವು ಬರೇ ಒಂದೇ ಕಮ್ಯುನಿಟಿಗೆ ಮಾಡ್ಕೊಂಡು ಹೋತ್ರಿ ನೀವು ಏ ಇರಲಿ ರಾಯ ಅವ್ನು ಡಿ ಜಿ ಸಾಗರ್ ಇರಲಿ ಮಾವಳ್ಳಿ ಶಂಕರ್ ಇರಲಿ ಏ ಚಂದ್ರಸಾತ್ತಿ ಆಗಿರಲಿ ಈ ತರ ಹೇಳ್ಕೊಂಡು ಎಲ್ಲರ ಸಂಚಾಲಕರ ಹತ್ತಲೇ ಮಾಡ್ಕೊಂಡು ಹೋದ ನಾವು ಚೌಡಯ್ಯ ಸ್ಮಾರಕ ಭವನದಲ್ಲಿ ಓಪನ್ ಆಗಿ ಹೇಳಿದೆ ನಾನು ಚೌಡಯ್ಯ ಸ್ಮಾರಕ ಭವನದಲ್ಲಿ ಒಂದು ಏನಿತ್ತು ವಿಚಾರ ಸಂಘ ಇಡೀತ್ತು ಖರ್ಗೆ ಅವರು ಬಂದಿದ್ರು ನಾವು ಅವಾಗ ಜಯಣ್ಣನ ಸಂಚಾಲಕ ಮಾಡಬೇಕು ಜೈಣ್ಣ ನಂತರದಲ್ಲಿ ಶಿವಣ್ಣ ಕೋಲಾರು ಸತ್ವದತ್ತಪ್ಪ ಅವ್ರಿಬ್ರು ಸತ್ತೋದ್ರು ಜಯಣ್ಣನ್ನು ಮಾಡ್ಬೇಕಂತಂದ್ರೆ ಅವರು ಇರೋಂತವ್ರು ನಾಲ್ಕು ಜನ ಐದು ಜನ ಲೀಡರ್ಗಳು ನಾವು ಇವ್ರು ಆಗ್ಬೇಕನ್ನೋರು ಕಬ್ಬಲ್ ಪಾರ್ಕ್ ನಲ್ಲಿ ಕುಂತ್ರೆ ಸುಮಾರು ಇನ್ನೂರು ಮುನ್ನೂರು ಜನ ನಾವು ಗುರುಮೂರ್ತಿ ಅವ್ರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಯಾಕಂದ್ರೆ ನಾವು ಜೊತೆಗೆ ನನಗೆ ಗೊತ್ತಿದೆ ಅಂದ್ರೆ ಈ ಮಾತಲ್ಲಿ ಹೇಳ್ತಂದ್ರೆ ಕೃಷ್ಣಪ್ಪ ಅವರು ಕೂಡ ಆ ಕಾಲದಲ್ಲಿ ಮೂರ್ಖತನ ಮಾಡಿದ್ರೇನು ಅಂತ ಅನಿಸ್ತಿದೆ ಅದು ತಪ್ಪಾಗುತ್ತೆ ಆದ್ರೂ ಕೂಡ ಅದು ನಾವು ಅನ್ನೋಕ್ಕೆ ನಮಗೆ ನೈತಿಕ ಹಕ್ಕಿಲ್ಲ ಮನುಷ್ಯನ ಬಗ್ಗೆ ಹೌದಲ್ವಾ ಅದು ಕ್ಷಮಿಸಿ ಅದಕ್ಕೋಸ್ಕರ ಇವತ್ತು ಇವತ್ತು ತಾಯಿ ಯಾರು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಈ ಸಾಮಾಜಿಕ ನ್ಯಾಯದ ಅವರು ನಮ್ಮ ಮೂರ್ಖತನದಿಂದ ಅಥವಾ ನಮ್ಮ ಸಮಾಜದ ಮೂರುಖತನಂದು ಅಥವಾ ನಮ್ಮದು ತಾಯಿ ಇರುದ ಏನು ಗೊತ್ತಿಲ್ಲ ಅವಾಗ ನಮಗೆ ಯಾವ ಜಾತಿ ಅದು ಇದು ಕೆಲವರಿಗೆ ಗೊತ್ತಾಗ್ತಿತ್ತು ಏ ಆಯ್ತು ಬಿಡು ಅವರೇ ಇರಲಿ ಇವತ್ತು ಎಮ್ ಎಲ್ ಎಂದ ಡಿ ಜಿ ಸಾಗರ್ ಎರಡು ಎರಡು ಸಾಲ ಸಂಚಾಲಕ ಮಾಡ್ತಿದ್ವಿ ನಾವು ಎಮ್ ಎಲ್ ಸಿಫಾರಸು ಮಾಡಿದಾರೆ ಡಿ ಜಿ ಸಾಗರ್ ಅಂತ ಏನ್ ಗುರುಮೂರ್ತಿ ಅವ್ರೆ ಅವರು ಎರಡ್ ಎರಡು ಸಾವಿರ ಕೃಷ್ಣಪ್ಪ ಸಂಚಾರ ಇವತ್ತು ಡಿ ಜಿ ಸಾಗರ್ ಆಗಿ ಹೇಳ್ತಾ ಇದ್ದಾರೆ ಐ ಡೋಂಟ್ ಕೇರ್ ಎಲಿ ಬಿಡಿ ಐ ಡೋಂಟ್ ಕೇರ್ ಎಲಿಬಿಡಿ ಆತನ ಎತ್ಕೊಂಡು ತಿರುಗಾರದಂತವ್ರು ಯಾರು ನಮ್ಮವ್ರೆ ಮತ್ತೆ ಎಂದಾದ್ರೂ ಒಳ ಮೀಸಲಾತ ಬಗ್ಗೆ ಮಾತಾಡಿದ್ನ ಅಲ್ಲ ಇದು ಯಾಕೆ ಹೆಸರು ಹೇಳ್ಬೇಕಂತಂದ್ರೆ ಇನ್ನ ಉಳಿದಂಥವ್ರಿಗೆ ಕೂಡ ಗೊತ್ತಾಗಬೇಕು ಇವತ್ತು ಯಾಕೆ ಬರ್ತಾ ಇಲ್ಲ ಮಾವಳ್ಳಿ ಶಂಕರ್ ಇವತ್ತು ಫ್ರಂಟ್ ಲೈನ್ ಬರ್ತಾ ಇಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ಇವ್ರದೊಂದು ಒಕ್ಕೂಟ ಅಂತ ಹಿಂದುಳಿದವರು ಪರಿಷ್ಠ ಜಾತಿಗಳು ಒಕ್ಕೂಟ ಸಾಯ್ತಾ ಇದ್ದಾರೆ ಬಗ್ಗೆ ಹಿಂದುಳಿದವರು ಅಲ್ಪಸಂಖ್ಯಾತರು ಮತ್ತು ದಲಿತರ ಒಕ್ಕೂಟ ಮಾಡಿಕೊಂಡ್ರೆ ನೀವು ಮಾವಳ್ಳಿ ಶಂಕರು ಯಾರೋ ಒಳ ಮೀಸಲಾತಿ ವಿರೋಧ ಮಾಡ ಯಾರೋ ನಾಯಕ ಯಾವುದೋ ಒಬ್ಬ ನಾಯಕ ಇದ್ದಾರೆ ಅದರಲ್ಲಿ ಅನಂತ ನಾಯ್ಕು ಇವರೆಲ್ಲ ಸೇರಿಕೊಂಡು ಸಾಮಾಜಿಕ ನ್ಯಾಯದ ಬಗ್ಗೆ ಹೋರಾಟ ಮಾಡ್ತಾರೆ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರುವಂತ ಮಾದಿಗರ ಬಗ್ಗೆ ಎಂದಾದರೂ ದೊರೆ ಎತ್ತಿದ್ದಾರೆ ಇವರು ಇವರಿಗೆ ಧಿಕ್ಕಾರ ಇರಲಿಲ್ಲ ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಆದ್ರಿಂದ ಇವತ್ತು ಈ ರಾಜ್ಯದಲ್ಲಿ ಮಾದಿಗರೇ ಶ್ರೇಷ್ಠ ಮಾದಿಗರು ಎಲ್ಲರಿಗೆ ಮುಂದೆ ಮಾದಿಗರೇ ನಂಬರ್ ಒನ್ ಭಾಸ್ಕರ್ ಪ್ರಸಾದ್ ಅವರು ಹೇಳಿದಂತೆ ಯಾವುದೇ ಅಂಕೆ ಸಂಸ್ಥೆಗಳ ಅವಶ್ಯಕತೆ ಇಲ್ಲ ಇಲ್ಲಿ ಅಂಕೆ ಸಂಖ್ಯೆಗಳು ಬೇಕಾಗಿರಂತದ್ದು ಎಮ್ ಎಲ್ ಎನ್ ಎಷ್ಟು ಎಮ್ ಎಲ್ ಸಿಗಳು ನಮ್ಮ ಜಾತಿಯವನ್ ಎಷ್ಟು ಅಥವಾ ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಷ್ಟೇ ಅಂತ ಹೇಳ್ಕೊಳ್ಳಕ್ಕೆ ಅದನ್ನು ತುಂಬದಕ್ಕೋಸ್ಕರ ಇವತ್ತು ಮಾದಿಗರನ್ನ ಮೋಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮನ್ನ ನೀವು ಏನೇ ತಿಳ್ಕೊಳ್ಳಿ ಮಾದಿಗರು ಸಾಮಾಜಿಕ ನ್ಯಾಯದ ಪರವಾಗಿರುವಂತವ್ರು ನಮ್ಮ ರಾಜಕಾರಣಿಗಳು ಕುಂತ ಅದು ಏನೋ ಹೃದಯ ಅದು ಬಿ ಜೆ ಪಿಯ ನಾಯಕರಿರ್ಬೋದು ಕಾಂಗ್ರೆಸ್ ನಾಯಕರಿರ್ಬೋದು ಅಥವಾ ನಾಯಕರು ನಾಯಕರಿರ್ಬೋದು ಏನು ಮಾಡೋಕ್ಕಾಗತ್ತೆ ಏನು ಮಾಡೋಕ್ಕಾಗಲ್ಲ ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ಈ ರಾಜ್ಯ ನಡುಗುತ್ತ ರಾಜೀನಾಮೆ ಕೊಟ್ಟು ಕೆಸ ಒಂದು ಹೊರಗೆ ಬರ್ರಿ ಹೊರಗೆ ಬರ್ರಿ ಮತ್ತು ಇನ್ನೊಂದು ಕೊನೆಯದಾಗೆ ಹೇಳ್ಬೇಕು ಭಾಸ್ಕರ್ ಪ್ರಸಾದ್ ಅವರು ನಿಮ್ಮ ಹೋರಾಟದಿಂದ ಈ ರಾಜ್ಯದಲ್ಲಿ ನೀವು ಮೂವತ್ತೈದು ವರ್ಷ ಹೋರಾಟ ಅಂತೀರಿ ನಲವತ್ತೈದು ವರ್ಷ ಹೋರಾಟ ಅಂತೀರಿ ನಿಮ್ಮನ್ನ ನಾನು ಒಂದು ಪ್ರಶ್ನೆ ಕೇಳ್ತೇನೆ ಬ್ಯಾಕ್ಲಾಗ್ ಅಂತ ನಿಮ್ಮ ಹೋರಾಟ ನಡೆದಿದ್ದೇನೆ ಎಂದಾದರೂ ನೀವು ಒಳ ಮೀಸಲಾತಿ ಆಗೋವರೆಗೆ ನೀವು ಉದ್ಯೋಗಗಳನ್ನು ತುಂಬ ಬೇಡ್ರಿ ಅಂತ ಯಾರಿಗಾದ್ರೂ ನೀವು ಹೋರಾಟದ ಮುಖಾಂತರ ಹೇಳಿದ್ರ ಅಯೋಗ್ಯತೆ ನಿಮ್ಗೆ ಇಲ್ಲ ಇವತ್ತು ವಿರೋಧ ಮಾಡ್ತಾ ಇದ್ರಿ ಯಾತಕ್ಕೋಸ್ಕರ ವಿರೋಟ ಮಾಡ್ತರಿ ಯಾರನ್ನ ಯಾರನ್ನ ಬೆಚ್ಚೋದಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ರಿ ಅಲ್ರಿ ಅವರವರ ತಾಕತ್ತು ಅವರವರ ವಿಷಯ ಆಧಾರಿತವಾಗಿ ಹೋರಾಟ ಮಾಡ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದಕ್ಕೋಸ್ಕರ ನೀವು ಅದರ ವಿರುದ್ಧ ಮಾತಾಡಬಾರ್ದಾ ನೀವ್ ಯಾರು ಪರವಾಗಿ ಮಾತಾಡ್ತರಿ ಆಯ್ತು ನಾವು ಅವ್ರ ಅವ್ರ ವಿರುದ್ಧ ಮಾತಾಡಲ್ಲ ಓಕೆ ಬಟ್ ನೀವು ಯಾರು ಪರವಾಗಿ ಮಾತಾಡ್ತೀರಿ ಈ ಪ್ರಶ್ನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಕೇಳಬೇಕಾಗತ್ತಾ ಇದನ್ನ ನಿಲ್ಲಿಸುವಂಥದ್ದು ರಥಯಾತ್ರೆ ಮೂಲಕ ಪಾದ ಪಾದಯಾತ್ರೆಯ ಮುಖಾಂತರ ಮತ್ತೊಮ್ಮೆ ಅರಬತ್ತಲೆ ಪಾದಯಾತ್ರೆ ಮುಖಾಂತರ ಈ ಬ್ಯಾಕ್ಲಾ ನಿಲ್ಲಿಸಿರುವಂಥದ್ದು ಮತ್ತೊಮ್ಮೆ ಈ ಹುದ್ದೆಗಳನ್ನು ತುಂಬುವಂಥದಲ್ಲ ನಿಲ್ಲಿಸಿರುವಂತದ್ದು ಅದರ ಕೀರ್ತಿ ಇವತ್ತು ಕ್ರಾಂತಿಕಾರಿ ಮೀಸಲಾತಿ ಹೋರಾಟದ ರಥಯಾತ್ರೆಯ ಪಾದಯಾತ್ರೆಯ ರುವಾರಿಗಳಾದಂತ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾರಿಗಳು ಎಂಬ ಸತ್ಯವನ್ನು ಕೂಡ ನಾನು ಇದರ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು ನಾವ್ಯಾರು ಹೆಚ್ಚಿಗೆ ನಿಮ್ಮ ಮುಂದೆ ನಮ್ಮ ಪೌರುಷ ತೋರಿಸೋದಕ್ಕೋಸ್ಕರ ನಿಮ್ಗೆ ಬಂದಿಲ್ಲ ಹೊಟ್ಟೆಲಿರುವಂಥ ಕಿಚ್ಚನ್ ಹೊರಗಡೆ ಹೇಳಬೇಕಾಗತ್ತೆ ನಮ್ಮನ್ನು ಯಾವನು ಬೈತಾನೋ ಯಾವಡಿತನೋ ನಮ್ಗೆ ಯಾರು ನಿಷ್ಠೂರು ಕಟ್ಟಿಗೆ ಅಂತಾರೋ ನಮ್ಮನ್ನು ರಾಜಕೀಯದಿಂದ ಯಾವನು ಸೇರಗಳು ಏನಾಗಬೇಕಾಗಿಲ್ಲ ನೀನು ತಾಕತ್ತಿದ್ರೆ ಬೆಳೀತೀರಿ ತಾಕತ್ತಿರಲಾರ್ದವನು ಬೆಳಕಾಗಲ್ಲ ನೀವು ಯಾರ್ದಾದ್ರು ಹಣೆಬರನ್ನ ಕಸಗಂತರ ಬಾಲಸ್ವಾಮಿ ಕೋಡ್ಲಿದ ಹಣೆಬರ್ ಯಾವನನ್ನು ಕಸಬೇಕಾಗತ್ತ ಇಲ್ಲ ಅದಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ಮುಂಬಡ್ತಿ ಬಗ್ಗೆ ಮುಂಬಡ್ತಿ ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ಇವತ್ತು ಏನು ಹೋರಾಟ ನಡೆತ ಈ ಹೋರಾಟದಲ್ಲಿ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು ಮುಂಬಡ್ತಿಯ ಈ ಏನು ನಿಮ್ಮ ಪ್ರಕ್ರಿಯೆ ಇದೆ ಆ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕೆಂಬ ಎಚ್ಚರಿಕೆಯನ್ನ ಇವತ್ತು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ ಅದರ ಜೊತೆಗೆ ಭಾಸ್ಕರಣ ಭಾಸ್ಕರಣ ನಾವು ನಿಮ್ಮ ಜೊತೆಗಿದ್ದೀವಿ ನೀವು ಇವತ್ತು ಈ ರಾಜ್ಯದಲ್ಲಿ ಎಬ್ಬಿಸಿರುವಂತಹ ಧೂಳು ಎಚ್ಚರಿಕೆ ಈ ಪ್ರಜ್ಞೆ ಹಿಂದೆ ನಾವು ಏನೇ ಹೋರಾಟ ಮಾಡಿದ್ರು ಕೂಡ ಇವತ್ತು ಪರ್ಟಿಕ್ಯುಲರ್ ಆಗಿ ಮಾದಿಗರ ಬಗ್ಗೆ ಮಾದಿಗ ನಾನು ನಾನು ನಿಮ್ ಜೊತೆಗಿದ್ದೀನಿ ಅಂತ ಅವ್ರ ಜೊತೆಗೆ ನೀವು ಇವತ್ತು ಹೇಳುವಂತ ತಾಕತ್ ನಲ್ಲಿ ಬೆಳೆಸಿಕೊಟ್ಟಿದ್ರಿ ನಾನು ಕೂಡ ಈ ವೇದಿಕೆ ಮುಖಾಂತರ ಹೇಳ್ತೇನೆ ನಾವು ನಮ್ಮ ಕುಟುಂಬ ನಮ್ಮ ಅಣ್ಣ ತಮ್ಮಂದರು ನಮ್ಮ ಜನಗಳು ನಮ್ಮ ರಾಯಚೂರು ಜಿಲ್ಲೆಯಿಂದ ಮನೆ ಮಠ ಮಾರಾದರೂ ಕೂಡ ಈ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ ಇದು ಸತ್ಯ ಎಂಬ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೀರಿ ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀರಿ ಜೈ ಭೀಮ್ ಜೈ ಮಾದಿಗ ಜೈ ಮಾದಿಗ ಜೈ ಮಲಿಯಪ್ಪ ಜೈ ಪ್ರಸಾದ್ ಜೈ ಭೀಮಸೇನ